ಆ ಆ ಆ ಆ ಮಲ್ಲೆ ನಿನ್ನ ಮಾತು ಕೇಳದ ಕಿವಿಗೆ ಇಂಪಿಲ್ಲ. ಪ್ರೀತಿ ಉಂಡ ಮನಸ್ಸಿಗೆ ಯಾಕೋ ಸುಖದ ತಂಪಿಲ್ಲ. ಪ್ರೇಮಗಂಗೆ ನೀಡು ಬಾ ಅಂತರಂಗ ತೋಟಕ್ಕೆ, ಪಚ್ಚೆ ಹಸಿರು ಕಾಣದ ನನ್ನ ಬಾಳದಾರಿಗೆ ಪ್ರಾಣವೋ ಜ್ಯೋತಿಯೋ ನಲ್ಲ ನಿನ್ನ ಪ್ರೀತಿ ಕೂಗು ಇನ್ನೂ ಬರಲಿಲ್ಲ. ನಿನ್ನ ಹೊತ್ತ ಮನಸ್ಸು ಯಾಕೋ ಕಣ್ಣ ತೆರೆದಿಲ್ಲ. ಅಂತರಂಗ ತೋಟವೇ ಬೆಂಕಿ ಜ್ವಾಲೆಯಾಗಿದೆ, ಪ್ರೇಮಗಂಗೆ ಇಲ್ಲದ ಮರಳು ರಾಶಿಯಾಗಿದೆ. ಜೀವನಾನುಭಾವ ನೀನು. ಆ ಆ ಆ ಆ ಗಿರಿಜೆಯ ಹೃದಯವೇ ಶಿವನಿಗೆ ಎಂದು ಪ್ರೇಮದ ಗುಡಿಯಮ್ಮ, ಹಗಲಿರುಳೆರಡು ಅವಳೆದೆಯಲ್ಲಿ ಉದಯಾಸ್ತಮವಮ್ಮ. ಶಿವನ ಪೂಜೆಗೆಂದಿಗೂ ಅವಳೆ ಹೂವ ಮಾಲಿಕೆ, ಪತಿಯೇ ಅವಳ ಪ್ರಾಣವು ಹೂವೇ ಏಕೆ ನೋವು? ನೋವಿದೇನಲ್ಲ ಹಿತವಾಗಿದೆಯಲ್ಲ, ಹತ್ತಿರವಿದ್ದರು ನೀ ಅಂತರವಿದೆಯಲ್ಲ. ಮಲ್ಲೆ ನಿನ್ನ ಮಾತು ಕೇಳದ ಕಿವಿಗೆ ಇಂಪಿಲ್ಲ. ನಿನ್ನ ಹೊತ್ತ ಮನಸ್ಸು ಯಾಕೋ ಕಣ್ಣ ತೆರೆದಿಲ್ಲ. ಆ ಆ ಆ ಆ ದೇಹಕ್ಕೂ ಸಿರಿಗು ಬ್ರಹ್ಮನು ಬೆಸೆದನು ಅಗಲಿಸದ ನಂಟು, ನನ್ನಲಿ ನಿನ್ನನು ಬಂಧಿಸಿ ಹೊಸೆದ ಜನ್ಮಗಳ ಗಂಟು. ಬ್ರಹ್ಮ ಮುನಿಸಿಕೊಂಡರೂ ಬೆಸುಗೆ ಬಿಡಿಸಲಾಗದು, ಮೌನ ಮುರಿದ ಕ್ಷಣ ಬಾಳೆ ಜೇನ ಕಡಲು. ಜೇನಿದೇನಲ್ಲ ಸಿಹಿಯಾಗಿದೆಯಲ್ಲ, ಹತ್ತಿರವಿದ್ದರು ನೀ ಅಂತರವಿದೆಯಲ್ಲ. ಮಲ್ಲೆ ನಿನ್ನ ಮಾತು ಕೇಳದ ಕಿವಿಗೆ ಇಂಪಿಲ್ಲ. ಪ್ರೀತಿಯುಂಡ ಮನಸ್ಸಿಗೆ ಯಾಕೋ ಸುಖದ ತಂಪಿಲ್ಲ. ನಲ್ಲ ನಿನ್ನ ಪ್ರೀತಿ ಕೂಗು ಇನ್ನೂ ಬರಲಿಲ್ಲ. ನಿನ್ನ ಹೊತ್ತ ಮನಸ್ಸು ಯಾಕೋ ಕಣ್ಣ ತೆರೆದಿಲ್ಲ. ಪ್ರೇಮಗಂಗೆ ನೀಡು ಬಾ ಅಂತರಂಗ ತೋಟಕ್ಕೆ, ಅಂತರಂಗ ತೋಟವೇ ಬೆಂಕಿ ಜ್ವಾಲೆಯಾಗಿದೆ. ಜೀವನಾನುಭಾವ ನೀನು.